ತಾಯಿ ತಾಯಿ.
ಓ ಅಕ್ಕ, ಬರ್ರಿ ಒಳಿಕೆ, ಬನ್ನಿ ಒಳಿಕೆ.
ಅಯ್ಯೋ ಇರ್ಲಿಕ್ಕಂತಕವ, ಒಳಗ್ ಬೇರೆ ಯಾಕೆ? ನಮ್ಮ ಅತ್ತೆ ಬಂದಿತ್ತ ಮನ್ ಕಡಿಕೆ?
ಕೆಂಪಮ್ಮಜ್ಜಿನ? ಇಲ್ಲ, ಬಂದಿಲ್ಲ ಕಣಕ, ಏನು ಬಂದಿಲ್ಲ, ಏನೋ ಗೊತ್ತಿಲ್ಲ. ಈಚ ಕಡೆ ಕುತ್ಕೊಂಡು ಮಾತಾಡ್ತಿತ್ತು ಅನ್ಸ್ತದ ನಮ್ಮ ಅತ್ತೆ ಜೊತೆಗೆ. ನನ್ಗೆ ಗಮನಿಸ್ಲಿಲ್ಲ. ಇದು ಹಿತ್ಲಲ್ಲಿ ಒಂಚೂರು ಕಳೆ ಕೀಳ್ತಿದೆ.
ಹೌದಾ? ನಿಮ್ಮ ಅತ್ತೆ ಎಲ್ಲೋಯ್ತವ?
ನಮ್ಮ ಅತ್ತೆನಾ ಅದೆಲ್ಲ ಪೋಸ್ಟ್ ಆಫೀಸ್ದಾಗೆ ಹೋಯ್ತೀನಿ ಅಂತ ಅಂತಿತ್ತು. ಈಚ ಕಡೆ ಯಾರ ಕೈಲೋ ಕುತ್ಕೊಂಡು ಮಾತಾಡ್ತಿತ್ತು. ಕೆಂಪ್ ಕೆಂಪಮ್ಮನೇ ಇರಬೇಕು. ನಿಮ್ಮ ಅತ್ತೆ ನಿಮ್ಮ ಅತ್ತೆ ಜೊತೆಗೇನೆ ಮಾತಾಡ್ತಿತ್ತು ಅನ್ಸ್ತದೆ. ಏನೋ ಇಬ್ಬರು ಎಲ್ಲೋ ಹೋಗಿರ್ಬೇಕು ಪೋಸ್ಟ್ ಆಫೀಸ್ದಾಗೆ, ಪೆನ್ಷನಿನ ದುಡ್ಡು ಗಿಡ್ಡು ಬರ್ತದೇನೋ ಎತ್ಕೊ ಬರೋಕ್ಕೆ. ಇದು ಯಾಕಕ್ಕ? ಬರ್ರಿ ಒಳಿಕೆ.
ಅಯ್ಯೋ ಇರ್ಲಿಕ್ಕಂತಕವ, ಇಲ್ಲೇ ಕೂತ್ಕತೀನಿ ಇಲ್ಲೇ ಕೂತ್ಕತೀನಿ ಕಂತಕೋ. ಏನ್ ಬದುಕ್ ಮಾಡ್ತಿದ್ಯಾ?
ಏನೂ ಇಲ್ಲ ಅಕ್ಕ, ಇನ್ನೇನು ಬದುಕು? ನಮ್ಮ ಮಾವ ಅಳ್ತವದೇನೋ ಬದುಕು ಮಾಡಿಸ್ತಾವ್ರೆ. ನಾವು ಅಡುಗೆ ಗಿಡ್ಗೆ ಮಾಡಿದೆ ಇವಾಗ ಹಾಳುಗಳಿಗೆಲ್ಲ. ಈತಾಗ ಸುಮ್ಮನೆ ಕೂತಿದ್ದೆ ಒಳಗೆ. ಹೇಳಕ್ಕ, ಅದ್ಯಾಕೆ ನಿಮ್ಮ ಅತ್ತೆ ಹುಡ್ಕೊಂಬಂದಿದ್ದಿಲ್ಲಕ್ಕ? ಏನಾಯ್ತು?
ಅಯ್ಯೋ ಬಾರ್ತಾಯಿ, ನಿಮ್ಮ ಮನೆನೇ ಹೆಂಗೋ ನೆಮ್ಮದಿ, ಮನೆಗೆ ಜನಗಳೆಲ್ಲ ಹೆಂಗೋ ನೆಮ್ಮದಿಯಾಗಿ ನೀನು ನಿಮ್ಮ ಅತ್ತೆ ನಿಮ್ಮ ಮಾವ ಮೂರೇ ಜನ ಅಲ್ವಾ, ಚೆನ್ನಾಗಿದ್ದೀರಾ. ನಮ್ಮನೆದು ಏನಂತ ಹೇಳವ, ಏನಂತ ಹೇಳಿ, ಏನ್ ಬೆಳಗ್ಗೆ ಎದ್ರೆ ಸಾಕು ಆ ಸಾರು ಈ ಸಾರು ನಾಷ್ಟ ತಿಂಡಿ ಅಂತ ತಲೆನೋವು ಬಂದ್ಬಿಡ್ತದ ನಂಗಂತುವ.
ಆಗಲೇ ಅದ್ಯಾಕಕ್ಕ, ಮನೆಗೆ ಜನ ಇದ್ರೆ ಚೆನ್ನಾಗಿರ್ತದಲ್ವಾ? ಮನೆಗೆ ಜನ ಇದ್ರೆ ಚಂದನವ ನಂಗೇನು. ನಮ್ಮ ಮನೆಗೆ ಯಾರೂ ಇಲ್ಲ. ಹೆಂಗೆ ನನ್ನ ಮಗನೂ ಬೆಂಗ್ಳೂರಿಗೆ ಓದಕ್ಕೆ ಹೋಗ್ಬಿಟ್ಟವನೇ. ಇನ್ನೇ ನನ್ನ ಮಗಳನ್ನು ಮದುವೆ ಮಾಡಿ ಕಳಿಸ್ಬಿಟ್ಟೆ. ಅಯ್ಯೋ ಬಾಕ, ಬೇಜಾರಾಯ್ತದೆ. ನೀನೇನಕ್ಕ ಹಿಂಗಂತೀಯ?
ಅಯ್ಯೋ ತಾಯಿ, ನಮ್ಮ ಮನೆಯವ್ರಿದ್ರೆ ಚಂದ ಕಣವೆ. ಅದೇ ಕಂಡೋರ್ ಬಂದ್ ಸೇರ್ಕೊಂಡ್ರೆ ಅವ್ರಿಗೆ ಕೂಳ್ಬೆ ಸಾಕದೇ ಆಯ್ತದ ನಮ್ಮ ಹಣೆ ಬರ್ವೆ. ಏನ್ ಹೇಳನ್ ಬಾ.
ಹೌದಾ? ಇದು ಯಾರಕ್ಕ ಬಂದವ್ರೆ ನಿಮ್ಮನೆಗೆ? ಯಾರು ಬಂದವ್ರ ಕಾರಣವ? ನಾನು ನೋಡ್ಲೇ ಇಲ್ವಲ್ಲ. ಯಾರು ನೆಟ್ರು ಬಂದವ್ರ?
ಅಯ್ಯೋ ಇನ್ ಯಾರು ಬರ್ತಾರೆ, ನಮ್ಮ ಅತ್ತೆ ಐತಲ್ಲ ಕೆಂಪತ್ತೆ, ಮೈ ಹೇಳಿದ ಮಾತು ಒಂದು ಈಟು ಕೇಳಲ್ಲ. ಏನೋ ನಾನು ನಿಮ್ಮ ಮಗಳು ಮದ್ವೆಯ ಚೆನ್ನಾಗಿ ಮಾಡ್ತಾರೆ ಅಂತ ನಾನು ಅನ್ಕೊಂಡಿದ್ದೆ, ನೋಡಿರೆ ಆ ಲೋಪರ್ ಮುಂಡೆ ಓಡೋಗ್ಬಿಟ್ಲಂತೆ ಮದುವೆ ಮನೆಯಿಂದ.
ಹಾ, ಇದ್ಯಾರು ನೇತ್ರನ ಮಗಳು ಮದ್ವೆನಾ?
ಹ್ಞೂ ಕಣ್ತಾಯಿ, ನೇತ್ರ ಮಗಳೆಯ. ನೇತ್ರ ಗೊತ್ತಲ್ವ ನಿಂಗೆ?
ಹ್ಞೂ ಕಣಕ್ಕ, ಗೊತ್ತೇಳಿ. ಕೆಂಪಕ್ಕನ ಮಗಳಲ್ವಾ, ನಿಮ್ಮ ನಾದ್ನಿ ಅಲ್ವಾ? ಗೊತ್ತು. ನಾನು ಮದುವೆ ಆಗಿ ಬಂದಾಗೇನೆಯ ಏನೋ ಒಂದು ಎರಡು ವರ್ಷ ಆದ್ಮೇಕೆ ಅವಳು ಮದುವೆ ಮಾಡಿರು. ಗೊತ್ತು ಕಣೆ ಹೇಳಿ. ಆಮೇಲೆ ಮದುಗುವ ಹೇಳಿದ್ರು, ನೇತ್ರನುವ ಅವಳ ಗಂಡನುವ ಬಂದು ಹೇಳ್ಬಿಟ್ಟು ಹೋಗಿದ್ರು ಪಾಪ. ನಮ್ಮ ಮದುವೆಗೆ ಬರೋಕ್ಕಾಗಲಿಲ್ಲ. ಅಯ್ಯೋ, ಏನು ಮಾಡೋಣಕ್ಕ ಮಂತವ್ ಕೆಲಸ.
ಅಯ್ಯೋ ಬಿಡ್ತಾಯಿ, ಬಂದಿಲ್ಲ ಬರ್ದಿಲ್ಲದು ಒಳ್ಳೇದಾಯ್ತು. ನೀವು ಸುಮ್ಮನಿರು. ಆ ಕಿತ್ತೋಗಿರೋ ಮದ್ವೆಗೆ ನೀವೇನು ಬರ್ತಿದ್ರಿ ಪಾಪ, ಮದ್ವೆನೇ ನಡೀಲಿಲ್ಲ, ನೇತ್ರನ್ ಮಗಳು ಓಡೋದ್ಲು.
ಆಗಲೇ ಅದ್ಯಾಕಕ್ಕ? ಅಲ್ಲ, ಹೇಳಿ ಕೇಳಿ ನೋಡಿ ಮಾಡಿ ಮದುವೆ ಮಾಡ್ಬೇಕಲ್ವ? ಮುಂಚೆಗೆ ಏನು ಕೇಳಿರ್ಲಿವಂತ ಎಣ್ಣೆ.
ಅಲ್ಲ ಕಂತಾಯಿ, ಆ ಹುಡ್ಗಿಗ್ ತಾನೆಯ ಮಾನ ಮರ್ಯಾದೆ ಬೇಡ್ವಾ? ಆ ಮುಂಚೆ ಹಿಂಗೆಲ್ಲ ಐತೆ, ನನ್ಗೆ ಇಷ್ಟ ಇಲ್ಲ ಗೊಂಡು ಅಂತ ಹೇಳ್ಬೇಕು ತಾನೆ. ಲೋಪರ್ ಮುಂಡೆ ಮದ್ವೆ ದಿಸ್ನೆಯ ಓಡೋಗ್ಬಿಟ್ಟಳ್ರ ಅತ್ನಾಗ.
ಅಯ್ಯೋ ದೇವ್ರೇ ಹೋಗತ್ತಾಗೆ. ಹ್ಞೂ ಅದನ್ನೇನೋ ಮಾತಾಡ್ತಿದ್ರು ಅನ್ಸ್ತದ ನಮ್ಮ ಅತ್ತೆನುವ, ಕೆಂಪ ಕೆಂಪ ಕೆಂಪಮ್ಮಜ್ಜಿನುವ.
ಅಯ್ಯೋ ತಾಯಿ ಬಾ, ನಮ್ಮ ಅತ್ತೆ ಏನ್ ಮಗಳು ಮಕ್ಳು ಅಂದ್ರೆ ಏನ್ ಹೊಸಿ ಆಸೆ ಮಾಡಲ್ಲ. ನನ್ನ ಮಕ್ಳು ಕಂಡ್ರೆ ಅಷ್ಟು ಕಷ್ಟಯ, ಮಗಳು ಮಕ್ಕಳು ಕಂಡ್ರೆ ಮಾತ್ರವ ಏನ್ ಅದು ಇದು ತಂದ್ಕೊಡೋದಂತೆ, ಆ ಅದು ಇದು ಮಾಡೋದಂತೆ ಒಸಿ ಮಾಡ್ತಿದ್ಲ, ಅದಕ್ಕೆ ಹಿಂಗಾಗಿದ್ದು. ಆ
ಆದರೂ ಅಕ್ಕ ನೇತ್ರ ಭಾರಿ ಒಳ್ಳೊಳಕ ಪಾಪ ಹೆಣ್ಣು ಎಷ್ಟು ಒಳ್ಳೇದು ಗೊತ್ತಾ. ಮನೆ ಮದ್ವೆ ಕರೆಗೆ ಬಂದಾಗೂ ಅಷ್ಟೇ ಎಂತ ಚೆನ್ನಾಗಿ ಮಾತಾಡಿಲು ಅಂತ ಒಂಚೂರು ದುರಂಕಾರ ಇಲ್ಲ ಪಾಪ ಹೆಣ್ಗೆ. ನೋಡಿದ್ರೆ ಅವಳ ಮಗಳೇ ಹಿಂಗೆ ಮಾಡ್ಬಿಟ್ಲಲ್ಲ, ಅಯ್ಯೋ ಕೇಳಿ ಬೇಜಾರಾಯ್ತು. ನಮ್ಮ ಗೌರಿ ವಯಸ್ಸಿನವಳು ವಯಸ್ಸಿಗಿಂತ ಒಂದು ಎರಡು ವರ್ಷ ಚಿಕ್ಕೋಳಿರ್ಬೇಕೇನೋ ಅವಳು. ನಮ್ಮ ಗೌರಿಗಿಂತ ಎರಡು ವರ್ಷ ಚಿಕ್ಕೋಳು ಅವಳ ಮಗಳುವ. ಹ್ಞೂ ಆದ್ರೂ ಪಾಪ ಹಿಂಗೆ ಆಗಬಾರ್ದಿತ್ತು. ಹ್ಞೂ
ಅಯ್ಯೋ ಭಾರತಾಯಿ, ಯಾರು ಕಂಡಿದ್ದವರು? ಏನು ಒಸಿ ಆಡ್ತಿರ್ಲಿಲ್ಲ. ಹ್ಮ್ ಅದಕ್ಕೆ ಮದುವೆ ನಿಂತೋಯ್ತು, ನಾವು ಅಲ್ಲೇ ಇದ್ವಲ್ಲ, ಮದುವೆ ಪದ್ವೆ ಎಲ್ಲ ನಿಂತೋಯ್ತು. ಅದೆಂಥದ್ದು ಮದುವೆ ತರಲ್ಲ ತಾಯಿ, ಅದೆಲ್ಗೋ ಹೋಗಿ ರಿಜಿಸ್ಟರ್ ಆಫೀಸ್ತಕ್ಕೆ ಅಲ್ಲಿ ಮದುವೆ ಆದ್ವಂತೆ.
ಆಗಲೇ ಅವನು ಇದ್ನಂತ ಹುಡುಗ ಕರ್ಕೊಂಡೋದನು.
ಹ್ಞೂ ಕಂತಾಯಿ, ಆ ಪೊಲೀಸ್ ಸ್ಟೇಷನ್ಗೆಲ್ಲ ಹೋಗಿ ಅದೇನೇನು ಮಾಡ್ಕೊಂಡ್ರು ಏನೇನು ಮಾಡ್ಕೊಂಡ್ರು ನಮ್ಮನ್ನ ನಮ್ಮ ಅತ್ತೆ ಇರಕ್ ಬಿಡ್ಲಿಲ್ಲ. ಹೋಗಿ ಊರ್ ಕಡೆಗೆ ಹೋಗಿ ಊರ್ ಕಡೆಗೆ ಹೋಗಿ ಹೊಲ ಮನೆ ದನ ಅಂತ ಕಳ್ಸ್ಬಿಡ್ಲು ನಮ್ಮ ಅತ್ತೆ. ಅದಕ್ಕೆ ನಾವು ನಾವಿನ್ಯಾಕೆ ಇರೋಣ ಅಲ್ಲಿ ಹೋಗುನ್ಬೇಕುವ, ಅದಕ್ಕೆ ಬಂದು ಏನೋ ಅದೇ ಅವ್ನು ಕರ್ಕೊಂಡೋಗಿದ್ನಲ್ಲ ಆ ಹುಡುಗನ ಜೊತೆಗೆ ಯಾ ಮದುವೆ ಆದ್ಲಂತೆ. ಅದು ಎಲ್ಲೋರೋ ಏನು ಕತೆನೋ ಯಾರಿಗೆ ಗೊತ್ತಾಯಿ. ನಾವು ಹೊತ್ತಾಗ ಸುಮ್ಮನದು ಅಷ್ಟೇ. ಆಮೇಲೆ ನೇತ್ರನ್ ಗಂಡ ನೇತ್ರಂಗೆ ಹೊಡೆದು ಬಡ್ದು ಎಲ್ಲ ಮಾಡಿನಂತೆ.
ಆಗಲೇ ಅದ್ಯಾಕತೆ ಅಲ್ಲೇ ನೇತ್ರ ಏನು ಮಾಡಿದ್ಲಂತೆ ಅವಳ ಮಗಳು ಓಡೋದ್ರಕ್ಕೆ ಅವನಿಗಿಂತ ಅಲ್ಗೆಟ್ಟದಂತೆ.
ಅಯ್ಯೋ ತಾಯಿ, ನೀನು ಹಿಂಗೆ ಅಂತೀಯ? ಮಗಳನ್ನ ಹೊಸಿ ಸೂಕ್ಷ್ಮ ಮೋಸವಾಗಿ ಬೆಳೆಸ್ಬೇಕು. ಹಾ, ಅವಳು ಹೋದಂಗೆ ಬಿಟ್ಟಕ್ಕೆ ತಾನೇ ಹಿಂಗಾಗಿದ್ದು ಅಂತ ಅವನ್ ಸರಿಯಾಗಿ ಹೊಡೆದಂತೆ. ಅದಕ್ಕೆ ನಮ್ಮ ಅತ್ತೆ ನೇತ್ರನ ಕರ್ಕೊಂಬಂದವಳು ನಮ್ಮ ಮನ್ಗೆ.
ಇದೇನಕ್ಕ ಹೇಳ್ತಿದ್ರೆ ನೇತ್ರ ಬಂದವಳೆ?
ಹ್ಞೂ ಬಂದೋಳೆ.
ಹ್ಞೂ ಬಿಡಕ್ಕ, ಯಾವಾಗನ ಬತ್ತೀನಿ ಮಂತಕ್ಕೆ ಆಗ ಬಂದು ಮಾತಾಡ್ಸ್ಕೊಂಬರ್ಬೇಕು ಅವಳು. ಪಾಪ ನಂಗೆ ಏನಕ್ಕ ಗೊತ್ತಿದ್ದೆಲ್ಲ ಗೊತ್ತಿರಲಿಲ್ಲ, ನೀನು ಹೇಳಿದ್ಮೇಕೆ ಗೊತ್ತಾಗಿದ್ದು. ನಾನು ಹೆಂಗೋ ಮದುವೆ ಮಾಡಿಕೊಟ್ಟವ್ರೆ ಅಂತ ನಾನು ಸುಮ್ಮನಾಗಿದ್ದೆ, ನೋಡಿ ಹಿಂಗೆಲ್ಲ ಆಗೈತೆ.
ಹ್ಞೂ ಆಗೈತೆ, ಏನು ಮಾಡೋಕ್ಕಾಯ್ತದೆ ಬಾ.
ಹೋಗ್ಲಿ ಅಕ್ಕ, ನೇತ್ರನ ಮಗ ಹೆಂಗವನೇ ಚೆನ್ನಾಗಿ ಕೂತ್ಕೊಂಬರ್ಕೊಂಡು ಅವನ.
ಅಯ್ಯೋ ನಾವೆಲ್ಲ ಕಾಣು, ನಮ್ಗೆ ಹೆಂಗ್ ಗೊತ್ತಾಯಿ, ನಮ್ಗೆ ಏನು ಗೊತ್ತಿಲ್ಲ, ಹೆಂಗೋನೋ ಎತ್ತೋನೋ ಅಂತ ಇಷ್ಟು ಗೊತ್ತ ಅಷ್ಟೇ. ಸರಿ ಕಂತಾಯಿ, ಬತ್ತೀನಿ ಮಂತವ ಬದುಕು ಬಾಳು ಇಟ್ಟಾಡ್ತದೆ.
ಇದ್ಯಾಕಕ್ಕ ಕುತ್ಕ ಹೋಗಿ ಅಂತೆ?
ಅಯ್ಯೋ ಇಲ್ಲ ಕಂತಾಯಿ, ಮಂತವ ಬದುಕು ಹೊಸಿಲ್ಲ. ನನ್ನ ಮಗಳು ಬೇರೆ ಕಾಲೇಜಿಂದ ಬಂದ್ಬಿಡ್ತಾಳೆ ಜಲ್ದು, ಓದ್ತೀನಿ. ನಮ್ಮ ಅತ್ತೆ ಬಂದರೆ ಹೊಸಿ ಕಳ್ಸು ತಾಯಿ ಮಂತಕ್ಕೆ.
ಸರಿ ಕಣಕ, ಆಯಿತು, ಹೇಳ್ಬಿಟ್ಟು ಕಳಿಸ್ತೀನಿ ಬಿಡಕ. ಹ್ಞೂ, ಸರಿ ಆಯಿತು.
ಹ್ಞೂ ಸರಿ ಕಣ್ತಾಯಿ, ಬರ್ತೀನಿ. ಆ, ಇನ್ನೇನೋ ಹೇಳೋಣ ಅನ್ಕೊಂಡೆ, ಮರ್ತೋಯ್ತಲ್ಲ. ಅಯ್ಯೋ, ಹೊಸಿ ಪೆನ್ಷನಿನ ದುಡ್ಡ ಇಸ್ಕೋಬೇಕಿತ್ತು ಮಾತೈತವ. ಮನೆ ಖರ್ಚಿಗೆ ಒಂದು ರೂಪಾಯಿ ದುಡ್ಡಿಲ್ಲ. ನಮ್ಮ ಮನೆಯಪ್ಪ ತರೋದು ಕಾಲೇಜ್ಗೆ ಮಕ್ಳಿಗೆ ಅಂತಾನೆ ಆಗ್ಬಿಡ್ತದೆ ಕಂತಾಯಿ.
ಓ ಹೌದೇನಕ್ಕ? ಸರಿ ಆಯಿತು ಬಿಡಕ, ಅಲ್ಲಿಗೆ ಹೋಗಿರ್ಬೇಕು, ತಕೊಂಬರ್ಬೋದೇನೋ, ಹೇಳ್ಬಿಟ್ಟು ಕಳಿಸ್ತೀನಿ ಬಿಡಕ.
ಹ್ಞೂ ಸರಿ ಕಂತಾಯಿ, ಕಳ್ಸು ಕಳ್ಸು, ಮರಿಬೇಡ. ಪಾಪ ಮಗಳು ಬೇರೆ ಕರ್ಕೊಂಬಂದೈತೆ, ಕೋಳಿ ಪಾಳಿ ತೋರಿಸ್ತೀನಿ ಹೋಳಿ.
ಸರಿ ಕಣಕ, ಆಯಿತು.
ಹ್ಞೂ ಸರಿ ಕಂತಾಯಿ, ಬರ್ತೀನಿ.
ಇರಕ, ಕಾಪಿನಾನ ಇಕ್ತೀನಿ, ಕುಡ್ಕೊಂಡು ಹೋಗಿ ಅಂತೆ.
ಅಯ್ಯೋ ಬೇಡ ಬಣ್ಕೊಂಡ್ ಬಿಡು ತಾಯಿ, ಕಾಪಿ ಬೇರೆ ಯಾಕೆ, ಹೋಯ್ತೀನಿ ಬಿಡು ನಾನು.
ಅಯ್ಯೋ ಇರಕ, ಒಂದು ನಿಮಿಷಕ್ಕೆ ಇಕ್ಕೊಂಬತ್ತೀನಿ.
ಅಯ್ಯೋ ತಾಯಿ, ಬೇಡ ಬೇಡ, ಸುಮ್ಮನಿರು. ಕಾಪಿಯು ಬೇಡ ಏನು ಬೇಡ, ಹೋಯ್ತೀನಿ ಹೋಯ್ತೀನಿ ಕಣೆ. ಅಯ್ಯೋ ಹೇಳ್ಬಿಡು ಹಂಗಂತ, ಏಳ್ಬಿಡ ತಾಯಿ. ನಮ್ಮ ಅತ್ತೆ ಬಂದ್ರೆ ಮಂತಕಿನ ಬಂದ್ರೆ ಏಳಂಗಂತವ.
ಸರಿ ಕಣಕ, ಆಯಿತು, ಹೇಳ್ತೀನಿ ಬಿಡಿ.
ಥೂ, ನಮ್ಮ ಮನೆ ಬರ ನೆಟ್ಕಿಲ್ಲ. ಹ್ಞೂ, ನಮ್ಮ ಅತ್ತೆ ತವ ದುಡ್ಡ ಅಲ್ಲಿ ಎದ್ದು ಬಂದೈತೆ ನಂಗೆ. ಹ್ಞೂ, ವಯಸ್ಸಾದ ಕಾಲದಲ್ಲಿ ಪೆನ್ಷನಿನ ದುಡ್ಡು ಇಟ್ಕೊಂಡು ಏನ್ ಮಾಡ್ತಾಳ ಮತ್ತೆ? ಕೈ ಕೊಟ್ಬಿಟ್ಟು ಹೋಗೋದ್ಬಿಟ್ಟು ಅವಳಿಂದ ಅಲಿಬೇಕು ನಾನು ಹಂಗೆಯ.
ಸರಿ ಆಯಿತು, ಬರ್ತೀವಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರೆಯುವುದು ಆಯಿತಾ? ಬರ್ತೀವಿ.
ತಾಯಿ, ಮರಿಬೇಡ, ನಮ್ಮ ಅತ್ತೆ ಬಂದ್ರೆ ಕಳಿಸ್ಬಿಡು.
ಸರಿ ಕಣಕ, ಆಯಿತು, ಕಳಿಸ್ತೀನಿ. ಹೊಸಿ ನೇತ್ರನ್ನ ಕೇಳ್ದೆ ಅಂತ ಹೇಳ್ಬಿಡಿ.
ಹ್ಞೂ ಹ್ಞೂ ಆಯ್ತು.
ಅಯ್ಯೋ ಪಾಪ, ನೇತ್ರಂಗೆ ಹಿಂಗೆ ಆಗ್ಬಾರ್ದಿತ್ತು. ಅಯ್ಯೋ ಎಂಥ ಒಳ್ಳೆ ಹುಡುಗಿ, ಅವಳ ಮಗಳು ಹಿಂಗೆ ಮಾಡೋದು. ಅಯ್ಯೋ ಹಣೆ ಬರ.